ಹಾಡವನು ನಾನೇ, ಮಾತಾಡವನು ನಾನೇ, ಮತ್ತ ಪ್ರಶ್ನೆ ಹೇಳವನು ನಾನೇ.
ಹೌದ್. ಹೌದ್.
ಅಂತ ಈ ಕಡೆ ಅವ್ರ ಏನ್ ಕಸ ತೆಗಿತದ ಈ ಕಡೆ ನಾವು ನನ್ನ ಜೋಡಿ ನನ್ನ ತಮ್ಮ ಹಾಡ್ಲಿ, ನಿನ್ನ ಜೋಡಿ ನಿನ್ನ ತಮ್ಮ ಹಾಡ್ತಾನ.
ಹೌದ್.
ಈ ಕಡೆ ಮಾತಾಡವನು ನಾನೇ, ಈ ಕಡೆ ಡೊಳ್ಳು ಬಾರ್ಸವನು ನಾನೇ, ಪ್ರಶ್ನೆ ತೆಗೆಯವನು ನಾನೇ, ಪ್ರಶ್ನೆ ಉತ್ತರ ಹೇಳವನು ನಾನೇ.
ಹೌದ್. ಪ್ರಶ್ನೆ ಹುಡುಕ.
ಇವತ್ತು ಸಾಹಿತ್ಯನು ನಂದೈತಿ, ಬ್ಯಾರೆದ ಒಂದು ಒಂದು ಸಾಹಿತ್ಯ ಹಾಡಂಗಿಲ್ಲ.
ಹೌದು.
ಸಲ್ಲಿಸುತ್ತ ಎಲ್ಲನ
ಸಲ್ಲಿಸುತ್ತಾ
ಅದಕ್ಕೆ ಮಹಾತ್ಮರೊಂದು ಮಾತನ್ನ ಹೇಳ್ತಾರೆ ಎಲ್ಲನ,
ಏನಂತ ಹೇಳ್ತಾರಿಪ್ಪ ಮಾತಾ?
ಕಳ್ಳರ ಸುಳ್ಳರ ಗೆಳತನ ಮಾಡಬೇಡರು, ಮಳ್ಳರ ಮಾತ್ ಕೇಳಿ ಮಣಿತನ ಒಡಿಬ್ಯಾಡರು.
ಹೌದು
ಕಳ್ಳರ ಸುಳ್ಳರ ಗೆಳತನ ಮಾಡಬೇಡರು, ಮಳ್ಳರ ಮಾತ್ ಕೇಳಿ ಮಣಿತನ ಒಡಿಬ್ಯಾಡರು.
ಹೌದು ಹೌದು.
ಅರ್ಥ ನಡೆಯದವ ಅನುಭವ ನುಡಿಬ್ಯಾಡರು, ಒಳಗ ಹೊಲಸಿಟ್ಟ ಮ್ಯಾಲ ತೊಳಿಬ್ಯಾಡರು.
ಒಳಗ ಹೊಲಸಿಟ್ಟು ತೊಳೆದ್ರ ಈ ಬಾಂಡೆ ಹಸನಾಗಂಗಿಲ್ರಿ.
ಇದು ಮ್ಯಾಲಿನ ಬಾಂಡೆ ಹಸನಾದ್ರ ಉಪಯೋಗ ಇಲ್ಲ, ಒಳಗಿನ ಬಾಂಡೆ ಹಸನಾಗಬೇಕಾಗೈತಿ.
ಹಾ, ಇವತ್ತು ಹಸನ ಮಾಡೇ ಹೋಗ್ಬೇಕಾಗ್ಯದ.
ಹಾ, ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಮಾಟಗಾರ ಮನೆಯಾಗ ಊಟ ಮಾಡಬಾರದು, ಶಟಗಾಲ ಎತ್ತಿನ ಸರ್ತಿ ಹೊಡೆಯಬಾರದು.
ಏನತ್ತ? ಯಾಕ್ರಿಪ್ಪ
ಶಟಗಾಲ ಎತ್ತ ಸರ್ತಿಗೆ ಬಿಟ್ಟಿವಂದ್ರ ಎಲ್ಲನ ಸರ್ತಿ ಮಾಡಂಗಿಲ್ಲ, ಅದು ಮಗಲನ ಎತ್ತ ನೀವು ಹಾಳು ಮಾಡ್ತದ.
ಎಂದೂ ಸರ್ತಿ ಮಾಡಂಗಿಲ್ಲದ, ಕೆಡುತ್ತದ.
ಯಾಕ ನಮ್ಮ ಪುಂಡ್ಲಿಕಣ್ಣ ಅಂದ್ರ ಬಹಳ ಚಂದ, ಸರ್ಗಳು ಸಿಟ್ಟಿಗೆ ಬರತ್ತಾರು.
ಹೌದು. ಹಾ ಹಾ
ಯಾಕಂದ್ರ ಸತ್ಯ ಅಂದ್ರ ಪುಂಡ್ಲಿಕಣ್ಣ ಜರ ಕಹಿ ಇರ್ತೈತಿ,
ಹೌದು ಹೌದು
ಸತ್ಯ ಅಂದ್ರ ಜರ ಕೈ ಹತ್ತತಿ.
ಹೌದು.
ಯಾಕ ಸತ್ಯ ಮಾತಾಡ ಸತ್ಯ ಹರಿಶ್ಚಂದ್ರ ಸುಡ್ಗಾಡ್ಕ ಹೋದ
ರಾಜ ಇದ್ದ ಕರೆ ಸುಡಗಾಡ ಕಾಯುವಂತ ಪ್ರಸಂಗ ಬತ್ತು.
ರಾಜ ಇದ್ದ ಕರೆ ನಿಮಗೇನಾಗ್ಲಕತ್ತದ? ಒಂದು ಮಾತು ಮಾತಾಡಿದ್ ನಮ್ಮ ಪುಂಡ್ಲಿಕಣ್ಣ ಮಾಸ್ತರ, ಹಾಡವನು ನಾನೇ, ಮಾತಾಡವನು ನಾನೇ, ಮತ್ತ ಪ್ರಶ್ನೆ ಹೇಳವನು ನಾನೇ.
ಏನಂತ್ರಿಪ್ಪ? ಹೌದ್. ಹೌದ್.
ಅಂತ ಈ ಕಡೆ ಅವ್ರ ಏನ್ ಕಸ ತೆಗಿತದ ಈ ಕಡೆ ನಾವು
ಹೌದು ಹೌದು
ಈ ಕಡೆ ಹಾಡವನು ನಾನೇ, ನನ್ನ ಜೋಡಿ ನನ್ನ ತಮ್ಮ ಹಾಡ್ಲಿ, ನಿನ್ನ ಜೋಡಿ ನಿನ್ನ ತಮ್ಮ ಹಾಡ್ತಾನ.
ಹೌದ್. ಹೌದ್.
ಈ ಕಡೆ ಮಾತಾಡವನು ನಾನೇ, ಈ ಕಡೆ ಡೊಳ್ಳು ಬಾರ್ಸವನು ನಾನೇ, ಪ್ರಶ್ನೆ ತೆಗೆಯವನು ನಾನೇ, ಪ್ರಶ್ನೆ ಉತ್ತರ ಹೇಳವನು ನಾನೇ.
ಹೌದ್. ಪ್ರಶ್ನೆ ಹುಡುಕ.
ಇವತ್ತು ಸಾಹಿತ್ಯನು ನಂದೈತಿ, ಬ್ಯಾರೆದ ಒಂದು ಒಂದು ಸಾಹಿತ್ಯ ಹಾಡಂಗಿಲ್ಲ.
ಹೌದು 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 ಹೌದು.
ಹಿಂಗೇನ್ರ ಕುಬೇತರ ಮಾತಾಡುದು
ಸಂದಿಗೆ.
ಸುಮ್ಮನೆ ಎಲ್ಲಾರ ನನ್ನಂಗ ನಿಂಗೆ ಹಾಡಕ್ ಬರ್ತೈತೆ. ನಾ ಇದನ್ನ ಅನ್ನುದಾರ ಆಗ ಮೂರು ಚಂಜೆ ಐತಿ ಇನ್ಯ.
ಹೌದ್.
ಇದು ನಮ್ಮ ಡುಬ್ಬ ನಾವು ತಪ್ಪಡಿಸ್ಕೊಳ್ದಲ್ಲ. ನೀ ಬರೇ ಎರಡು ಮೂರು ಮಾಡ್ರ ನಾ ನಾಲ್ಕು ಐದು ಕೆಲಸ ಮಾಡ್ತೀನಿ ಇಲ್ಲಿ ಮ್ಯಾಲಿನೊಳಗ.
ಸಂದಿಗೆ ಅಡ್ಯಾಡ ಮಂದಿ ಸಾಯಿ. ಹೌದು.
ಅದಕ್ಕ ನೀವು ಏನು ಮಾತಾಡೋರು ಅದರ್ಲ ಸಿದ್ಧರ ಸಿದ್ಧಾರ್ಥಿ ಒಳಗ ಪುಂಡ್ಲಿ ಕಣ್ಣ ಅನ್ನತ ನನಕಿಂತ ವಯಸ್ಸಿನಾಗ ಸಣ್ಣ ಓದಿನಿ.
ಹೌದ್.
Date of birth Aadhaar card ತೋರ್ಸ್ ಮತ್.
ಹೌದು ಹೌದು.
ನನಕಿಂತ ವಯಸ್ಸಿನಾಗ ಸಣ್ಣ ಓದಿ ಪುಂಡ್ಲಿ ಕಣ್ಣ ಯಾಕತ್ತನು ಜಗತ್ತಿನೊಳಗ ಭೀಮಾ ತೀರದ ಕೋಗಿಲೆ ಪುಂಡ್ಲಿ ಕಣ್ಣ ಅಂತ ಹೆಸರು ಗಳಿಸದೆ ಹೇಳತ್ತನು.
ನಿಮಗ ಸುಮಾರನಾತಿಲ್ಲ ನಾವ.
ನಿನಗೇನು ಸುಮಾರು ಅನ್ನತ್ತಿಲ್ಲ, ನೀ ಚಲೋ ಹಾಡತ್ತಿಲ್ಲಪ್ಪ ಅನ್ನತ್ತಿಲ್ಲ. ನೀ ಏನು ಪ್ರಶ್ನೆ ಕೇಳಿದಿ ಅದಕ್ಕೆ ಉತ್ತರ ಅಷ್ಟೇ ಕೊಡಪ್ಪ ಪುಂಡ್ಲಿ ಕಣ್ಣ ಅಂತ ಅಷ್ಟೇ ಹೇಳತ್ತಣ್ಣ.
ಹೌದು ಹೌದು.
ಮಾತಿಗೊಮ್ಮೆ ನಿನಗೆ ಪುಂಡ್ಲಿ ಕಣ್ಣ ಅಂದ ಮಾತಾಡೇನ.
ಹೌದ್.
ಅದ ಅವ್ರಿಗೆ ಏನಾಗತ್ತದ, ಮಾಸ್ತರ್ ಶಿಟ್ಟಿಗೇರ್ಯಾನು.
ಹಾ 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 ಹಾ.
ಮಾಸ್ತರ್ಂದ ಹತ್ತೊಂಬತ್ತು ವರ್ಷ ನೌಕರಿ ಆತಿ, ಈಗ ಹತ್ತೊಂಬತ್ತನೇ ವರ್ಷ ರನ್ನಿಂಗ್ ಐತಿ. ನನಗೆ ವಯಸ್ಸು ಮೂವತ್ತೊಂಬತ್ತ.
ಹೌದಾ?
ನಿನ್ನ ವಯಸ್ಸು ಲೆಕ್ಕ ಹಾಕೊಂಡ್ ಬಂದ್ ಹೇಳ ಮುಂದಿನ ಸಂದಿಗೆ ತೇಜಿ.
ಹೌದ್
ಇದು ಇಪ್ಪತ್ತು ಏಳು ವರ್ಷ ಆತು ಸಿದ್ಧಾರ್ಥಿಗೆ ಒಳಗೆ ಡೊಳ್ಳಿನ ಹಾಡ ಹಾಡಕತ್ತಿ. ಹತ್ತೊಂಬತ್ತು ತೊಂಬತ್ತಾರು ತೊಂಬತ್ತೇಳರೊಳಗ ಫಸ್ಟ್ ಟೇಜ್ ಗುಂಡವಾಡದಾಗ ಹಾಡಿ ನಾನು.
ಹೌದು ಹೌದು. ಸಿರ್ಸಾಲ್ ಕಾಕನ್ ಜೋಡಿ.
ಅಲ್ಲಿ ಹಿಡಿದು ಇಲ್ಲಿ ತಕ ನೀವೆಲ್ಲ ತಿಳ್ಕೊಂಡಿರ್ಬೇಕ, ಚೋಟ ಮ್ಯಾಲ ಹಿಡಿದು ನೇಟ ಮ್ಯಾಲ ತಕ ಎಲ್ಲ ಅಳಿಗಾಡ್ಸಿ ಬಿಟ್ಟಿನಿ.
ಹೌದ್
ಅದನ್ನ ಹೇಳಬಾರ್ದ, ಅದನ್ನ ಹೇಳಬಾರ್ದನ್ನತ್ತನಿ, ಮತ್ತ ನೀವು ಹೇಳುವಂಗ ಮಾಡ್ಸತ್ತರಿ.
ಹೌದು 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 ಹೌದಾ?
ಎಷ್ಟು ಚಂದ ಪ್ರಶ್ನೆ ಕೇಳಿದ್ರು ನೋಡ್ರಿ ಇವ್ರು.
ಏನ್ರಿಪ್ಪ?
ಈ ಕಡೆ ಹಾವು ಸಾಯ್ಬಾರ್ದ, ಈ ಕಡೆ ಕೋಲು ಮುರಿಬಾರ್ದು.
ಹೌದ್. ಏನಂತ ಕೇಳಿದ್ರಿಪ್ಪ?
ಆ ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾವ್ದಾಯ್ತು?
ಹೌದು
ಅಮೋಕ್ಷದನ ಧರ್ಮದ ಕಟ್ಟಿ ಮ್ಯಾಲ ನೂರ ಎಂಟು ಧರ್ಮದ ನ್ಯಾಯ ಆಗ್ಯಾವ.
ಹೌದು.
ನಾವು ಮೊದಲಿನ ನ್ಯಾಯ ಮಾತಾಡಿರ್ತಾಳೆ, ಮೊದಲಿನ ಹೇಳ್ಪೆಟ್ಟಿಗೆ ಮುಂದಿಂದ ಹೇಳುದು, ಮುಂದಿಂದ ಹೇಳ್ಪೆಟ್ಟಿಗೆ ಹಿಂದಿಂದ ಹೇಳುದು, ಹಿಂದಿಂದ ಹೇಳ್ಪೆಟ್ಟಿಗೆ ಮಂಗರಾಶಿ ಹೋಗುದ ಆ ಕಡೆ ಹಂಗೆ.
ಆದ ನೂರಾರು ನ್ಯಾಯ ಆಗ್ಯಾವ.
ಕಮಿಟಿ ಅವರು ಮಾತಾಡಿದ ಮಾತು ಪ್ರಕಾರ ಒಂದನೇ ಸಂದಿಗೆ ನಿನಗೆ ಎರಡು ಪ್ರಶ್ನೆ ಮಾಡಿ ಉತ್ತರ ಬರ್ಲಿಕ್ಕಾಗ ಎರಡು ಉತ್ತರ ಹೇಳಿ ಮತ್ತೆ ಎರಡು ಪ್ರಶ್ನೆ ಕೇಳಿ ನಾನು.
ಹೌದು ಹೌದು
ಕಮಿಟಿ ಅವ್ರು ಹೇಳಿದಕ್ಕ ನೀ ಹೌದು ಪುಂಡ್ಲಿಕ್ ಅನ್ಸ್ಕೋಬಾವಿದ್ದಂದ್ರ, ನೀ ಅವ್ರು ಕೇಳಿದಕ್ಕೆ ಉತ್ತರ ಹೇಳಿ ಎರಡು ಪ್ರಶ್ನೆ ಕೇಳ್ತೀನಿ ಅಂದ್ರ ಹೌದಪ್ಪ ಪುಂಡ್ಲಿಕ್ಕಣ್ಣ ಶಾನೆ ಅದಾನ ತಿನ್ನೆ.
ಹೌದು ಹೌದು
ಅರೇ ಎರಡು ಪ್ರಶ್ನೆ ಕೇಳಿ ಅದ್ರಾಗ ಒದ್ದಾಡತ್ತದಿ. ಮತ್ತ ನನಗ ಪೂಟತ್ ಕೇಳ್ತು, ನನಗ ಗಜ ಅತ್ ಕೇಳ್ತು, ಅಡಿ ಅತ್ ಕೇಳ್ತು, ನನಗ್ ಸರಿಯಾಗಿ ಕೇಳಿಸ್ಲಿಲ್ಲ.
ಹೌದು. ಹೌದು
ಯಾಕ ಯಾಕೆ ಈ ಮಾತು ನಿಮಗ್ ಹೇಳ್ಬೇಕಾಗಂದ್ರೆ, ಇದು ಕುರ್ಚಿ ಅಂದ್ರೆ ಸಾಮಾನ್ಯ ಊರಲ್ಲಿ ಇದು.
ಹೌದು ಹೌದು
ಮೊದಲೇ ನಮ್ಮ ಕಮಿಟಿ ಅವರು ಬಹಳ ಚಂದ ಇದು ಹಿರಿವಾಳಿ ತಂಡಿ ಅದ.
ಹೌದು ಹೌದು
ನಾನು ಪ್ರಶ್ನೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟು ಈಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಎಲ್ಲ ನಾ ಧರ್ಮದ ಕಟ್ಟಿ ನ್ಯಾಯ ನಮ್ಮಲ್ಲಿ ಮೊದಲು ಇವಂದೇ ಆಗ್ಯದಪ್ಪ, ಇವಂದೇ ಆಗ್ಯದ ಹಿಂಗತ್ತಲ್ಲಿ ಚಿತ್ರ ಸಗಟ್ ನಿನಗೆ ಬುಕ್ ತೋರಿಸಿ ನಾನು.
ಹೌದು ಹೌದು
ಮತ್ತ ಅದಕ್ಕೆ ನೀವು ಸುಮಾರು ಅಲ್ಲಿಗಾದ್ರಿ ಅಂದ್ರ ಮಾಸ್ತರ್ ನಿನ್ನ ಉತ್ತರ ತಪ್ಪತಿ, ಇಂಥ ಬುಕ್ದೊಳಗ ಇಂಥ ಉತ್ತರ ಐತಿಪ್ಪ, ಇದು ನೋಡ ಅಂತ ಹೇಳಿ ನೀ ಅಂತಿದ್ದೆ ಅಂದ್ರ ನಾ ಹೌದತ್ತೀನಿ. ನಾ ಬುಕ್ಕ ತೋರ್ಸಿ ಉತ್ತರ ಕೊಟ್ಟಿನಿಲ್ರಿ, ಬುಕ್ಕ ತೋರ್ಸಿ ಉತ್ತರ ಕೊಟ್ಟಿನಿ ನಾನು.
ಹೌದಾ? ಹೌದು.
ಮತ್ತ ನೀವ್ ಹತ್ರ ಹೇಳಿದ್ರಿ ಅಂದ್ರ ಯಾಕಂತಂದ್ರ ಸತ್ಯ ಸಿದ್ಧರ ಸಿದ್ಧಾಂತ ಒಳಗ ಎಲ್ಲಾರು ಶಾನ್ಯಾರಂತಲ್ಲ, ಇವತ್ತು ನಮಗ್ ಏನ್ ಕೇಳಕ್ ಹಚ್ಚಾರಲ್ಲ ಅದಕ್ಕರೆ ಉತ್ತರ ಕೊಡ್ರಿ.
ಹೌದು.
ಯಾಕ ನಾನು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೀವು ಹೇಳಿದಕ್ಕೆ ಅಲ್ಲ ಅಂದ್ಮೇಲೆ ನಾವು ಉತ್ತರ ಕೊಟ್ಟೇವ್ ಅದಕ್ಕ.
ಹೌದು.
ಈಗ ನಾವ್ ಹೇಳಿದಕ್ಕೆ ಅಲ್ಲ ಅಂದ್ರಂದ್ರ ನಿಮ್ಮ ಬುಕ್ಕ ತಗೊಂಡ್ ಬರ್ರಿ, ಕಮಿಟಿ ಅವ್ರು ನಮ್ಮ ಬುಕ್ಕಾನು ನೋಡ್ಲಿ, ನಿಮ್ಮ ಬುಕ್ಕಾನು ನೋಡ್ಲಿ, ನೀವು ಹಾಕಿದ ಪ್ರಶ್ನೆಗೆ ಉತ್ತರ ನೀವು ಹೇಳ್ರಿ ಲೇಖಬದ್ಧವಾಗಿ, ನಾವು ಹಾಕಿದಕ್ಕೆ ನಾವ್ ಹೇಳ್ತೀವಿ.
ನಿಮ್ಮ ಬುಕ್ಕನ್ನು ನೋಡ್ಲಿ, ಹೌದು ಹೌದು.
ಇದ್ರಾಗ ಯಾರು ಜಗಳಿಲ್ಲ ಜುಬುಟ್ಟಿಲ್ಲ.
ಯಾಕ್ರಿ?
ಯಾಕಂದ್ರ ಪರಿಪಕ್ವಾದ ಹಾಲಿಗೆ ಹೆಪ್ಪಣ್ಣ ಹಚ್ಚಿ ಕಡಗೋಲ ತಗೊಂಡ ಕಡ್ದ ಆ ಮಜ್ಜಿಗೆ ಒಳಗಿಂದ ಬೆಣ್ಣಿ ತೆಗದ ಮಜ್ಜಿಗೆ ಕುಡ್ಸುದ್ ನೀವು ಮಾಡತ್ತಾರೆ. ನಾವ ತುಪ್ಪ ತಿನ್ಸ್ಬೇಕತ್ತೀವಿ ಜನರಿಗೆ.
ಹೌದಾ?
ಯಾಕಂದ್ರೆ ಇದೇಗ ಅವ್ರ ಕಮಿಟಿ ಅವ್ರು ಮಾತಾಡ್ಲಿಲ್ಲ ಅಂದ್ರ ಪುಂಡ್ಲಿಕಣ್ಣ ಇಳದೆ ಅದು ಟೇಜ್ ಅವ್ ಮುಂದಿನ ಸಂದಿಗೆ ನೋಡುನ್ರಿ ಅಂತೇಳಿ ಮಂಗಳಾರತಿ ಬರ್ತೈತಿ.
ಹೌದು.
ಮುಂದಿನ ಸಂದಿಗೆ ಮಂಗಳಾರತಿ ಆಗ್ತೈತಿ, ಮತ್ತ ಅವು ಮುಂದಿನ ಟೇಜ್ಗೆ ಆಗ್ತಾವು.
ಹೌದು.
ಮುಂದಿನ ಟೇಜ್ಗೆ ಮತ್ತ ನಾಳೆ ಮರಗುರ್ಕ ಪುಂಡ್ಲಿಕಣ್ಣ ಬ್ಯಾರೆ ತೆಗಿನು ಪ್ರಶ್ನೆ ನನಗ ನಿನಗನ ಐತಿ.
ಒಂದನೇ ತಾರೀಕ.
ಹಾ, ಅಲ್ಲಿ ಮತ್ತೆ ಬ್ಯಾರೆ ತೆಗಿನು, ಇಲ್ಲಿದೆಲ್ಲ ಹೇಳಿ ಇಲ್ಲಿ ಮುಗುಸ್.
ಹೌದು.
ಹಾ, ಯಾಕ ಸಿದ್ಧರ ಸಿದ್ಧಾರ್ಥಿ ಒಳಗ ಯಾಕಪ್ಪ ಅಂತಂದ್ರ ನನಗ ಗೊತ್ತಿಲ್ಲ ವಿಷಯ, ನಾ ಏನ ಬರ್ಲಿಲ್ಲ ಅಂದ್ರೆ ನನಗೇನು ಅಮಂಗಳ ಆಗಂಗಿಲ್ಲ. ನಾ ಎಷ್ಟು ಭಗವಂತ ಬುದ್ಧಿ ಕೊಟ್ಟಿರ್ತಾನಟ್ಟ ನಾ ಹೇಳ್ತನು, ನಿನಗೆ ಎಷ್ಟು ಬುದ್ಧಿ ಕೊಟ್ಟಿರ್ತಾನಟ್ಟ ನೀ ಹೇಳ್ತಿ.
ಹೌದು. ಹೌದು.
ಅದಕ್ಕ ಇವತ್ತು ಸಿದ್ಧರ ವಿಷಯವನ್ನು ಛಿದ್ರ ಮಾಡಿ ಹೇಳಿ ಹೌದ್ ಅನ್ಸ್ಕೊಂಡು ನಿನ್ನ ಬುಕ್ಕ ತಂದು ತೋರಿಸಿ ಹೋಗು. ನಮ್ಮದೇನ್ ತಕರಾರಿಲ್ಲ. ನಾ ಕೇಳಿದ ಪ್ರಶ್ನೆಗಳಿಗೆ ಈಗಾಗಲೇ ನಾ ಎರಡು ಬುಕ್ ತೋರ್ಸ ಉತ್ತರ ಕೊಟ್ಟನಿ, ಇನ್ನೂ ಎರಡು ಬುಕ್ ಇಲ್ಲಿ ತಂದಿಟ್ಟನಿ ಕಮಿಟಿ ಅವ್ರು ನೋಡ್ಕೊಳಕ.
ಬರ್ರಿ ಫೈನಲ್ ಆಗ.
ಇಲ್ಲೇ ಅದಾವ ಬುಕ್ಕ. ಈ ಬುಕ್ಗಳನ್ನ ನಮ್ಮ
ಶಂಕರಣ್ಣವ್ರು ಬರ್ರಿ.
ಕಮಿಟಿ ಅವರು ಇಲ್ಲಿ ಬುಕ್ ಅದಾವು, ಪೇಜ್ ಪುಟ ತೆಗೆದು ಕೊಡ್ತನು, ಬಂದು ಎಲ್ಲ ಬುಕ್ ನೋಡ್ಕೊಳ್ರಿ. ಅವರು ಬಿ ಬುಕ್ ತಂದ ಎರಡೂ ಕ್ಲಿಯರ್ ಮಾಡಿ ಮಂಗಳಾರತಿ ಮಾಡ್ರಿ. ಇದೇನ್ ಜಗಳಾಡುದಲ್ಲ, ಯಾನ್ ಅವ್ರು ಒಂದಿನ ಹಾಡಿ ಬಿಡವ್ರಲ್ಲ. ಸಾಕಷ್ಟು ಟೇಜ್ಗಳು ಅವ್ರ ನಾವು ಕೂಡ ಹಾಡಿದೀವು, ಮತ್ ಇನ್ನು ಮುಂದೆ ಹಾಡವ್ರದಿವು.
ಹೌದು.
ಇದೇನು ಜಗಳ ಜುಪುಟಲ್ಲ, ಕೇಳಿದ ಪ್ರಶ್ನೆಗೆ ಉತ್ತರ ಕುಲ್ಲ ಆಗ್ಬೇಕು ಇಷ್ಟೇ.
ಹೌದು. ಹೌದು ಹೌದು.
ಸುಮ್ಮನೆ ಏನಾರ ಶರ್ಬಿ ಸುತ್ತಿ ಹೋಗುದು ಆಗಬಾರ್ದು.
ಏನಾರ ಹೇಳಿ ಹೋದ್ರೆ ತನಸ್ಬಾರ್ದು ದೈವದವ್ರಿಗೆ.
ಹಾ, ಅದಕ್ಕ ಇನ್ನೊಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ಮಾರ್ಗ ಬೇಕಾಯ್ತ್ರಿ ನಿಮ್ಗೆ. ಹಾ, ಮಾರ್ಗ ಹಾಡ್ತಮ್ಮ.
Hello hello.